ಒಂದೂರಲ್ಲಿ ವಿಜಯಮ್ಮ ಅನ್ನುವ ಒಬ್ರು ಮಹಿಳೆ ಇದ್ರು. ಅವ್ರ ಗಂಡ ತೀರ್ಕೊಂಡಿದ್ರಿಂದ ಆ ದಿನದಿಂದ ವಿಜಯಮ್ಮ ಅವರ ಒಬ್ನೇ ಒಬ್ಬ ಮಗನಾದ ವಿನೋದ್ ಜೊತೆ ಒಂದು ಚಿಕ್ಕ ಗುಡಿಸಲಿನಲ್ಲಿ ಜೀವನ ಸಾಗಿಸ್ತಿದ್ರು. ವಿಜಯಮ್ಮನಿಗೆ ಒಡಹುಟ್ಟಿದ ಅಣ್ಣ ಒಬ್ಬ ಇದ್ದ. ವಿಜಯಮ್ಮ ಕಷ್ಟಪಡದನ ನೋಡಿ ತಡ್ಕೊಳಕ್ಕಾಗದೆ ಅವ್ರ ಹತ್ರ ಇದ್ದ ಆಸ್ತಿಯಲ್ಲಿ ಅರ್ಧ ಆಸ್ತಿನ ವಿಜಯಮ್ಮನಿಗೆ ಕೊಟ್ಟ. ಹಾಗೆ ಸಿಕ್ಕಿದ ಆಸ್ತಿಯಿಂದ ವಿಜಯಮ್ಮ ಚಿಕ್ಕ ಚಿಕ್ಕ ವ್ಯಾಪಾರನ ಮಾಡ್ಕೊಂಡು ಹೇಗೋ ಕಷ್ಟಪಟ್ಟು ಹಣನೂ ಸಂಪಾದನೆ ಮಾಡ್ಕೊಂಡು ತನ್ನ ಮಗನನ್ನ ಚೆನ್ನಾಗಿ ಓದ್ಸಿದ್ರು. ಹಾಗೆ ಕೆಲವು ವರ್ಷಗಳು ಹೋಯ್ತು. ಒಂದು ದಿನ ವಿಜಯಮ್ಮನ ಅಣ್ಣ ತೀರ್ಕೊಂಡ್ರು. ಪಾಪ ಅವರು ತೀರ್ಕೊಂಡಿದ್ರಿಂದ ಅವರ ಒಬ್ಳೇ ಒಬ್ಳು ಮಗಳು ಕಲ್ಪನಾ ಅನಾಥೆಯಾದ್ಲು. ಕಲ್ಪನಾನ ನೋಡಿ ವಿಜಯಮ್ಮ ಬೇಜಾರ್ ಮಾಡ್ಕೊಂಡ್ರು. ಕಲ್ಪನಾ ಸ್ವಲ್ಪ ದಪ್ಪವಾಗಿದ್ಲು. ಆದ್ರೂ ಕೂಡ ಅಣ್ಣ ಮಾಡಿದ ಸಹಾಯವನ್ನು ಮರೀಲೇಬಾರ್ದು ಅನ್ನೋದಕ್ಕೋಸ್ಕರ ಎಷ್ಟೇ ದಪ್ಪವಾಗಿದ್ರೂ ಪರವಾಗಿಲ್ಲ ಅಂತ ಕಲ್ಪನಾನ ವಿಜಯಮ್ಮ ಅವ್ರ ಮನೆ ಸೊಸೆ ಮಾಡ್ಕೊಂಡ್ರು.
ಇಲ್ಲಿ ನೋಡು ಕಲ್ಪನಾ, ನಿನ್ ತಂದೆ ತಾಯಿ ತೀರ್ಕೊಂಡ್ರು ಅಂತ ನೀನು ಚಿಂತೆ ಮಾಡ್ಬೇಡ. ನಾನ್ ನಿನ್ನ ಚೆನ್ನಾಗ್ ನೋಡ್ಕೋತೀನಿ. ಅದೇ ರೀತಿ ನನ್ ಮಗ ಕೂಡ ನಿನ್ನ ಚೆನ್ನಾಗ್ ನೋಡ್ಕೋತಾನೆ. ತುಂಬಾ ಧನ್ಯವಾದಗಳು ಅತ್ತೆ. ಯಾರೂ ಇಲ್ಲದ ಸಮಯದಲ್ಲಿ ನನಗೆ ಒಂದು ಕುಟುಂಬವಾಗಿ ಬಂದ್ರಿ ನೀವು. ಈ ಸಹಾಯವನ್ನು ನಾನು ಯಾವತ್ತೂ ಮರೆಯೋಲ್ಲ.
ಹಾಗಂತ ಕಲ್ಪನಾ ವಿಜಯಮ್ಮನ ಹತ್ರ ಮಾತಾಡ್ತಾ ಇದ್ಲು. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ವಿನೋದ್ಗೆ ಕಲ್ಪನಾನ ಸ್ವಲ್ಪನೂ ಇಷ್ಟ ಇಲ್ಲ. ತನ್ನ ತಾಯಿ ಹೇಳಿದ ಒಂದೇ ಒಂದು ಮಾತುಗೋಸ್ಕರ ಅವನು ಕಲ್ಪನಾನ ಮದುವೆ ಮಾಡ್ಕೊಂಡಿದ್ದ.
ನೀನು ಮನೆಗೋಗು, ನನಗೆ ಆಫೀಸಿಗೆ ಹೋಗ್ಬೇಕು.
ಅರೆ, ನಿನಗೆ ಮದುವೆಯಾಗಿ ಇನ್ನೂ ಸ್ವಲ್ಪ ಹೊತ್ತು ಕೂಡ ಆಗಿಲ್ಲ. ಅಷ್ಟರಲ್ಲಿ ಆಫೀಸ್ಗೆ ಹೋಗ್ತೀನಿ ಅಂದ್ರೆ ಹೇಗೆ? ನೀನು ಮೊದಲು ಮನೆಗೆ ಬಾ. ಮನೇಲಿ ಮಾಡ್ಬೇಕಾದ ಕಾರ್ಯಗಳು ಇನ್ನೂ ಇದೆ.
ಹಾಗಂತ ಹೇಳಿ ವಿಜಯಮ್ಮ ವಿನೋದ್ ಹಾಗೂ ಕಲ್ಪನಾನ ತಕ್ಷಣ ಮಂಟಪದಿಂದ ಮನೆಗೆ ಕರ್ಕೊಂಡು ಹೋದ್ರು. ವಿಜಯಮ್ಮ ಮೊದ್ಲು ತನ್ನ ಮಗ ಹಾಗೂ ಸೊಸೆ ಕೈಯಾರೆ ಪೂಜೆ ಮಾಡ್ಬೇಕು ಅಂತ ಅನ್ಕೊಂಡ್ರು. ಅದಕ್ಕೆ ಸರಿ ಅಂತ ಒಪ್ಕೊಂಡ ಅವರಿಬ್ರು ತಕ್ಷಣ ಪೂಜೆ ರೂಮಿಗೆ ಹೋಗಿ ಅಲ್ಲಿದ್ದ ದೇವ್ರ ಹತ್ರ ದೀಪ ಹಚ್ಚಿ ಪೂಜೆ ಮಾಡಿದ್ರು.
ಪೂಜೆ ಎಲ್ಲ ಮುಗೀತು ತಾನೆ? ನಾನು ಇವಾಗಾದರೂ ಆಫೀಸ್ಗೆ ಹೋಗ್ಬೋದಾ?
ಅರೆ, ಇವತ್ತೇ ನೀನು ಆಫೀಸ್ಗೆ ಹೋಗಕ್ಕಾಗಲ್ಲ. ಯಾಕಂದ್ರೆ ಕಲ್ಪನಾ ಸಿಹಿನ ಮಾಡ್ಬೇಕು. ಒಂದೇ ನಿಮಿಷದಲ್ಲಿ ಪಾಯಸ ಮಾಡ್ಕೊಂಡ್ ಬರ್ತೀನಿ ಅತ್ತೆ.
ಹಾಗಂತ ಹೇಳಿ ಕಲ್ಪನಾ ಅಡ್ಗೆ ಮನೆಯೊಳಗಡೆ ಹೋಗಿ ಅಡ್ಗೆ ಮಾಡಕ್ಕೆ ಶುರು ಮಾಡಿದ್ಲು. ನಿಜ ಹೇಳ್ಬೇಕು ಅಂದ್ರೆ ಕಲ್ಪನಾಳಿಗೆ ಅಡಿಗೆ ಮಾಡೋದಂದ್ರೆ ತುಂಬಾನೇ ಇಷ್ಟ. ಅವಳು ಸಂತೋಷವಾಗಿದ್ರು, ದುಃಖದಲ್ಲಿದ್ರು, ಉತ್ಸಾಹದಲ್ಲಿದ್ರು ಅವಳು ಅಡಿಗೆನೆ ಮಾಡ್ತಾ ಇದ್ಲು. ಹಾಗೆ ಹಲವಾರು ತರದ ತಿಂಡಿಗಳನ್ನ ಮಾಡಿ ನಾಲ್ಕು ಜನರಿಗೆ ಊಟ ಹಾಕೋದು ಅವಳಿಗೆ ತುಂಬಾನೇ ಇಷ್ಟ. ಹಾಗೆ ಕಲ್ಪನಾ ಮೊದಲನೇ ದಿನ ತನ್ನ ಗಂಡನ ಮನೆಯಲ್ಲಿ ಪಾಯಸ ಮಾಡಿ ತಗೊಂಡ್ ಬಂದು ಕೊಟ್ಲು.
ಆಹಾ, ಇದು ಪಾಯಸ ಅಲ್ಲ, ಅಮೃತ ರೀತಿ ಇದೆ. ಇಲ್ಲಿ ನೋಡಪ್ಪ ವಿನೋದು, ನೀನ್ ಕೂಡ ಸ್ವಲ್ಪ ಕುಡ್ದು ರುಚಿ ಹೇಗಿದೆ ಅಂತ ಹೇಳು.
ನಾನೇನು ರುಚಿ ನೋಡೋದಿಲ್ಲ, ನೋಡ್ಬೇಕಾದ್ರೆ ಗೊತ್ತಾಗುತ್ತಲ್ವಾ ಚೆನ್ನಾಗಿದೆ ಅಂತ.
ಹಾಗಂತ ಹೇಳಿ ವಿನೋದ್ ಆ ಪಾಯಸನ ತಿಂದು ನೋಡದೆ ಮನೆಯಿಂದ ಹೊರಗಡೆ ಹೋದ.
ಅತ್ತೆ, ಭಾವನಿಗೆ ನಾನಂದ್ರೆ ಸ್ವಲ್ಪ ಕೂಡ ಇಷ್ಟ ಇಲ್ವಲ್ಲ? ನಿಮ್ಮ ಬಲವಂತದಿಂದ ತಾನೇ ಭಾವ ನನ್ನನ್ನು ಮದ್ವೆ ಮಾಡ್ಕೊಂಡಿದ್ದು. ಅಯ್ಯೋ, ಹಾಗೆಲ್ಲ ಏನೂ ಇಲ್ಲ ಕಲ್ಪನಾ, ಏನೋ ಸ್ವಲ್ಪ ಬೇಜಾರಲ್ಲಿ ಇದ್ದಾನೆ ಅಷ್ಟೇ. ಇನ್ನು ಸ್ವಲ್ಪ ದಿನಗಳು ಹೋಗ್ತಾ ಹೋಗ್ತಾ ಅವನೇ ಸರಿಯಾಗ್ತಾನೆ. ಆಮೇಲೆ ನಿಮ್ ತಂದೆ ತರನೇ ನಿನ್ನ ನೋಡ್ಕೋತಾನೆ.
ಹಾಗೆ ವಿಜಯಮ್ಮ ಹೇಳಿದ್ರಿಂದ ಕಲ್ಪನಾಳಿಗೂ ಸ್ವಲ್ಪ ನಂಬಿಕೆನೂ ಬಂತು. ಕಲ್ಪನಾ ಚಿಕ್ಕ ವಯಸ್ಸಿಂದಾನೇ ಪೂಜೆ ಮಾಡ್ತಾ ಇದ್ದಿದ್ದು ವೆಂಕಟೇಶ್ವರ ಸ್ವಾಮಿಗೆ. ಅವಳು ಸ್ವಾಮಿ ಹತ್ರ ಈ ರೀತಿ ಬೇಡ್ಕೊಂಡ್ಲು.
ಸ್ವಾಮಿ, ನಮ್ಮತ್ತೆ ತುಂಬಾ ಒಳ್ಳೆಯವರು. ನಮ್ ತಂದೆ ತೀರ್ಕೊಂಡ್ಮೇಲೆ ಊರಲ್ಲಿರೋರೆಲ್ಲ ನನ್ನ ಒಂಥರ ನೋಡ್ತಾ ಇದ್ರು. ಇಷ್ಟೊಂದು ದಪ್ಪವಾಗಿರುವ ನನಗೆ ಮದುವೆ ಆಗಲ್ಲ ಅಂತ ಏನೇನೋ ಮಾತಾಡಿದ್ರು. ಜಾತಕ ಸರಿ ಇಲ್ಲ ಅಂತ ಕೂಡ ತುಂಬಾನೇ ಬೈತಾ ಇದ್ರು. ಆದ್ರೆ ನಮ್ಮತ್ತೆ ಏನು ಯೋಚನೆ ಮಾಡದೆ ಅವರ ಮಗನಿಗೆ ನನ್ನ ಕೊಟ್ಟು ಮದ್ವೆ ಮಾಡಿದ್ರು. ಅವರಿಗೆ ಯಾವಾಗ್ಲೂ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೋ ದೇವ್ರೇ.
ಹಾಗೆ ಕಲ್ಪನಾ ಶ್ರೀ ವೆಂಕಟೇಶ್ವರ ಸ್ವಾಮಿ ಹತ್ರ ಮನಸಾರೆ ಬೇಡ್ಕೊಂಡ್ಲು. ಇದು ಹೀಗಿರುವಾಗ ಈ ಕಡೆ ಹೊರಗಡೆ ಹೋದ ವಿನೋದ್ನ ಅವನ ಸ್ನೇಹಿತರು ಎಲ್ರೂ ಸೇರಿ ತಮಾಷೆ ಮಾಡಿದ್ರು.
ಏನು ವಿಜಯ್, ನಿನ್ನ ಹೆಂಡ್ತಿ ಅಷ್ಟು ದಪ್ಪ ಆಗಿದ್ದಾಳೆ? ಮಾಡಿರುವ ಅಡಿಗೆ ಎಲ್ಲ ಅವಳೊಬ್ಳೇ ತಿಂತಾಳ, ಇಲ್ಲ ನಿನಗೊಂದು ಸ್ವಲ್ಪ ಕೊಡ್ತಾಳ? <laughs> ಅದಿರಲಿ, ನಿನ್ನ ಹೆಂಡ್ತಿಗೆ ಚಿನ್ನ ಮಾಡ್ತೀಯಾ? ಮಾಡೋದಾದ್ರೆ ಹೀಗೆ ಮಾಡು. ನನ್ನ ಮಾತು ಕೇಳಿ ನಿನ್ನ ಹೆಂಡ್ತಿಗೆ ಸೊಂಟದ ಪಟ್ಟಿನ ಮಾಡಿಸು. ಅದಕ್ಕೆ ಅವಳಿಗೋಸ್ಕರ ಸೊಂಟದ ಪಟ್ಟಿ ಮಾಡಿಸ್ಬೇಕಾದ್ರೆ ಅನಂತಸ್ವಾಮಿ ದೇವಸ್ಥಾನದ ಉಂಡಿನ ಕದಿಬೇಕು. <laughs>
ಹಾಗೆ ಸ್ನೇಹಿತರೆಲ್ರೂ ತಮಾಷೆ ಮಾಡಿದನ್ನ ನೋಡಿ ಪಾಪ ವಿನೋದ್ಗೆ ತುಂಬಾನೂ ಕೋಪ ಬಂತು. ಅವನು ಅದೇ ಕೋಪದಲ್ಲಿ ಮನೆಗೆ ಬಂದು ಆ ಕೋಪನ ತನ್ನ ಹೆಂಡತಿಯ ಹತ್ರ ತೋರಿಸ್ದ.
ರೀ, ಇವತ್ ಮಾಡಿದ ಪಾಯಸ ಹೇಗೆ ಇತ್ತು ಅಂತ ನೀವು ಹೇಳಲೇ ಇಲ್ಲ.
ಅರೆ, ಯಾವಾಗಲೂ ತಿನ್ನೋದ್ ಬಗ್ಗೆನೇ ಮಾತಾಡ್ತೀಯ? ನಾನು ಆಫೀಸಿಂದ ಎಷ್ಟು ಕಷ್ಟಪಟ್ಟು ಬಂದಿದ್ದೀನಿ, ಮನೇಲಾದ್ರೂ ನೆಮ್ಮದಿಯಾಗಿ ಇರ್ಲಿಕ್ಕೆ ಬಿಡ್ತೀಯಾ? ಯಾವಾಗ ನೋಡಿದ್ರು ತಿನ್ನೋದ್ರ ಬಗ್ಗೆನೇ ಮಾತಾಡ್ತೀಯ?
ಹಾಗಂತ ಹೇಳಿ ವಿನೋದ್ ತುಂಬಾ ಕೋಪದಿಂದ ಊಟ ಕೂಡ ಮಾಡ್ದೆ ಅವನ್ ಪಾಡಿಗೆ ಹೋಗಿ ಮಲ್ಕೊಂಡ. ಅದನ್ನ ನೋಡಿ ಪಾಪ ಕಲ್ಪನಾ ತುಂಬಾನು ಬೇಜಾರ್ ಮಾಡ್ಕೊಂಡ್ಲು. ಮರುದಿನ ಬೆಳಗ್ಗೆನೆ ಎದ್ದು ಕಲ್ಪನಾ ಸ್ನಾನ ಮಾಡಿ ಮನೆ ಕೆಲ್ಸ ಎಲ್ಲಾನು ಮುಗ್ಸಿ ಆ ದಿನ ಶನಿವಾರ ಅನ್ನೋದ್ರಿಂದ ಯಾವಾಗ್ಲೂ ತರ ಸ್ವಾಮಿಗೆ ಪೂಜೆ ಮಾಡಕ್ಕೆ ಪೂಜೆ ರೂಮಿಗೆ ಬಂದ್ಲು. ಅವಳು ದೀಪ ಹಚ್ಚಿ ಸಕ್ಕರೆ ಪೊಂಗಲ್ ಮಾಡಿ ಅದನ್ನ ನೈವೇದ್ಯವಾಗಿಟ್ಲು. ಆಮೇಲೆ ವಿನೋದ್ಗೆ ತುಂಬಾನು ಇಷ್ಟವಾದ ತಿಂಡಿನ ಮಾಡಿಟ್ಲು.
ರೀ, ನಿಮಗೆ ಇಷ್ಟವಾದ ವಿಧ ವಿಧ ತಿಂಡಿಗಳು ರೆಡಿಯಾಗಿದೆ.
ನನಗೆ ಬೆಳಿಗ್ಗೆ ಊಟ ಮಾಡಿ ಅಭ್ಯಾಸ ಇಲ್ಲ, ನಾನು ಆಫೀಸ್ಗೆ ಹೋಗ್ತೀನಿ.
ಅಯ್ಯೋ, ಬೆಳಿಗ್ಗೆನೇ ಊಟ ಮಾಡದೆ ಹೋಗೋದು ತುಂಬಾ ದೊಡ್ಡ ತಪ್ಪು. ಬೆಳಿಗ್ಗೆ ಚೆನ್ನಾಗಿ ಊಟ ಮಾಡಿ ಹೋದ್ರೆ ಅವತ್ತು ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿರ್ಬೋದು.
ಮೊದಲು ನೀನು ಊಟ ಮಾಡು. ಇನ್ನೊಂದು ಸಲ ನನ್ನ ಮುಂದೆ ತಿನ್ನೋದ್ರ ಬಗ್ಗೆ ಮಾತಾಡಿದ್ರೆ ಅಷ್ಟೇ ನೋಡು.
ಹಾಗಂತ ಹೇಳಿ ವಿನೋದ್ ಕೋಪದಿಂದ ಆಫೀಸ್ಗೆ ಹೊರಟೋದ. ಆದ್ರೆ ಆ ದಿನ ಅವನ ಆಫೀಸಲ್ಲಿ ಗೊತ್ತಿಲ್ಲದೆ ಒಂದು ತಪ್ಪು ಮಾಡಿದ ಕಾರಣ ಅವನನ್ನ ಕೆಲ್ಸದಿಂದಾನೇ ತೆಗೆದ್ಬಿಟ್ರು. ಆ ಘಟನೆಯಿಂದ ವಿನೋದ್ಗೆ ಕೋಪನೂ ಹೆಚ್ಚಾಯಿತು, ತುಂಬಾ ಬೇಜಾರುನೂ ಆಯ್ತು. ಅವನು ಅದೇ ಬೇಜಾರೊಂದಿಗೆ ಮನೆಗೆ ವಾಪಸ್ ಬಂದ. ಅವನ ಕೆಲ್ಸ ಹೋದ ವಿಷಯನ ತನ್ನ ತಾಯಿಯ ಹತ್ರ ಹೇಳ್ದ. ಪಾಪ ಇವಾಗ ಅವನಿಗೆ ಕೆಲ್ಸ ಇಲ್ಲ ಅನ್ನೋದ್ರಿಂದ ಸಂಪಾದನೆನೂ ಇಲ್ದೆ ಮನೆ ಖರ್ಚಿಗೆ ಹಣನೂ ಇಲ್ದೆ ಕಷ್ಟಪಡ್ತಾ ಇದ್ರು. ಆವಾಗ ಕಲ್ಪನಾ ಅವಳ ಇಷ್ಟದೈವವಾದ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಮುಂದ್ಗಡೆ ಕೂತ್ಕೊಂಡು ಅವಳ ಕಷ್ಟವನ್ನೆಲ್ಲ ಹೇಳ್ಕೊಂಡ್ಲು. ಹೇಗಾದ್ರೂ ಮಾಡಿ ಈ ಕಷ್ಟದಿಂದ ತಪ್ಪಿಸ್ಕೊಳ್ಳೋಕೆ ಒಂದು ದಾರಿ ತೋರ್ಸು ಅಂತ ಅವಳು ಬೇಡ್ಕೊಂಡ್ಲು. ಸರಿಯಾಗಿ ಆ ಸಮಯದಲ್ಲಿ ಒಬ್ರು ಅಜ್ಜ ಕಲ್ಪನಾಳ ಮನೆಗೆ ಬಂದ್ರು.
ನಾನು ಒಂದು ಕೆಲಸದ ಮೇಲೆ ಈ ಊರಿಗೆ ಬಂದೆ. ತುಂಬ ಹಸಿವಾಯಿತು ಅಂತ ನೋಡಿದ್ರೆ ಎಲ್ಲೂ ಕೂಡ ಹೋಟೆಲೇ ಇಲ್ಲ. ದಯವಿಟ್ಟು ಹತ್ರದಲ್ಲಿ ಎಲ್ಲಿಯಾದರೂ ಹೋಟೆಲ್ ಇದ್ದರೆ ಹೇಳಿ.
ಹತ್ತಿರದಲ್ಲಿ ಎಲ್ಲೂ ಕೂಡ ಹೋಟೆಲ್ ಇಲ್ವೇ ಇಲ್ಲ. ನನ್ ಸೊಸೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ಇವತ್ತು ನಮ್ಮನೇಲೆ ನೀವು ಊಟ ಮಾಡ್ಕೊಂಡೋಗಿ.
ಹಾಗಂತ ವಿಜಯಮ್ಮ ಹೇಳಿದ್ರಿಂದ ಆ ಅಜ್ಜ ಕೂಡ ಸರಿ ನಾನು ಇಲ್ಲೇ ಊಟ ಮಾಡ್ತೀನಿ ಅಂತ ಹೇಳಿದ್ರು. ತಕ್ಷಣ ಕಲ್ಪನಾನು ಹಲವಾರು ತರದ ಅಡಿಗೆಗಳನ್ನ ಮಾಡಿ ಬಡ್ಸದ್ಲು. ಅದನ್ನೆಲ್ಲ ತಿಂದು ನೋಡಿದ ಆ ಅಜ್ಜ ತುಂಬಾನು ಸಂತೋಷದಿಂದ ಈ ರೀತಿ ಹೇಳಿದ್ರು.
ಎಷ್ಟು ರುಚಿಯಾಗಿದೆ ಅಮ್ಮ ನೀನು ಮಾಡಿರುವ ಅಡಿಗೆ. ನೀನು ಯಾಕೆ ಈ ಊರಲ್ಲಿ ಒಂದು ಹೋಟೆಲ್ನ ಆರಂಭಿಸಬಾರ್ದು? ನೀನು ಮಾತ್ರ ಒಂದು ಹೋಟೆಲ್ನ ಆರಂಭಿಸಿದರೆ ನಿನಗೆ ಒಳ್ಳೆ ಲಾಭ ಬರುತ್ತೆ.
ಹೋಟೆಲ್ ಇಡ್ಬೇಕಂದ್ರೆ ತುಂಬಾ ಹಣ ಖರ್ಚಾಗುತ್ತೆ ಅಲ್ವಾ ತಾತ? ಹಣ ಇದ್ರೆ ಖಂಡಿತವಾಗಿ ಇಡ್ತೀವಿ.
ಹಾಗೆ ಆ ಅಜ್ಜ ಅಲ್ಲೇ ಊಟ ಮಾಡಿ ಮುಗಿಸ್ಕೊಂಡು ಆಮೇಲೆ ಅಲ್ಲಿಂದ ಹೊರಟೋದ್ರು. ಕಲ್ಪನಾ ಮನೆಯೊಳಗಡೆ ಬಂದು ನೋಡಿದಾಗ ಆ ಅಜ್ಜ ಬಿಟ್ಟು ಹೋದ ಒಂದು ಮೂಟೆ ಅಲ್ಲಿತ್ತು.
ಈ ಮೂಟೆ ಆ ತಾತನವ್ರದ್ದು ತಾನೆ? ಅಯ್ಯೋ, ಮರ್ತ್ಬಿಟ್ರು ಅನ್ಸುತ್ತೆ.
ಹಾಗೆ ಅಂದ್ಕೊಂಡು ಹೊರಗಡೆ ಬಂದು ಕಲ್ಪನಾ ಆ ಅಜ್ಜನನ್ನು ಹುಡ್ಕೊಂಡು ಸುಮಾರು ದೂರ ಹೋದ್ಲು. ಆದ್ರೆ ಎಷ್ಟೇ ದೂರ ಹೋದ್ರೂ ಆ ಅಜ್ಜ ಮಾತ್ರ ಸಿಗ್ಲಿಲ್ಲ. ಆಮೇಲೆ ವಿಜಯಮ್ಮ ಕಲ್ಪನಾ ಇಬ್ರು ಕೂಡ ಆ ಅಜ್ಜ ಬಿಟ್ಟು ಹೋದ ಆ ಮೂಟೆನ ಬಿಚ್ಚಿ ನೋಡಿದ್ರು. ಅದ್ರೊಳಗಡೆ ಹಲವಾರು ಚಿನ್ನದ ನಾಣ್ಯಗಳು ಇತ್ತು. ಅದನ್ನ ನೋಡಿ ವಿಜಯಮ್ಮ ಹಾಗೂ ಕಲ್ಪನಾ ಇಬ್ರು ತುಂಬಾನೇ ಆಶ್ಚರ್ಯಪಟ್ರು.
ಇವಾಗ ಅರ್ಥ ಆಯ್ತು ಅತ್ತೆ, ಬಂದಿರೋದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿನೇ ನನ್ಗೋಸ್ಕರ ಬಂದಿದ್ದಾರೆ. ಅವರ ಬಾಯಿಯಿಂದನೇ ಒಂದು ಹೋಟೆಲನ್ನು ಆರಂಭಿಸು ಅಂತ ಹೇಳಿದ್ರು. ಹೋಟೆಲನ್ನು ಆರಂಭಿಸಲು ಈ ಹಣವನ್ನು ಕೂಡ ನಮಗೋಸ್ಕರ ಇಲ್ಲೇ ಇಟ್ಟು ಹೋಗಿದ್ದಾರೆ. ಆ ಸ್ವಾಮಿಯ ಮಾತಿನಂತೆ ನಾನು ಹೋಟೆಲನ್ನು ಆರಂಭಿಸ್ತೀನಿ.
ಹಾಗೆ ವೆಂಕಟೇಶ್ವರ ಸ್ವಾಮಿಯ ಕರುಣೆಯಿಂದ ಕಲ್ಪನಾ ಒಂದು ಹೋಟೆಲ್ನ ಶುರು ಮಾಡಿದ್ಲು.
ಕೆಲವು ದಿನಗಳಲ್ಲೇ ಆ ಹೋಟೆಲ್ ತುಂಬಾನು ಫೇಮಸ್ ಆಯ್ತು. ಆವಾಗ ತನ್ನ ಹೆಂಡತಿಯ ಮೇಲೆ ಇದ್ದ ಕೋಪ ಎಲ್ಲಾನು ವಿನೋದ್ಗೆ ಹೋಗ್ಬಿಡ್ತು.
ತುಂಬ ದಪ್ಪವಾಗಿದ್ಯಾ, ಯಾವಾಗಲೂ ತಿನ್ನೋದ್ರ ಬಗ್ಗೆನೇ ಮಾತಾಡ್ತಾ ಇರ್ತೀಯ. ಹಾಗೆ ತಿಳ್ಕೊಂಡೇ ಹೊರತು ನಿನ್ನ ಈ ರುಚಿಕರವಾದ ಅಡುಗೆಯಿಂದ ಈ ಮನೆ ನಡೀತಾ ಇದೆ. ನೀನು ನಿಜವಾಗ್ಲೂ ದೊಡ್ಡವಳೆ.
ಹಾಗೆ ವಿನೋದ್ ಕೂಡ ಆ ದಿನದಿಂದ ಕಲ್ಪನಾನ ಇಷ್ಟಪಡಕ್ ಶುರು ಮಾಡ್ದ. ಅವಳಿಗೆ ಕೆಲ್ಸದಲ್ಲೂ ಎಲ್ಲ ಸಹಾಯಗಳನ್ನ ಮಾಡ್ತಾ ಇದ್ದ. ಹಾಗೆ ವೆಂಕಟೇಶ್ವರ ಸ್ವಾಮಿಯ ದಯೆಯಿಂದ ಕಲ್ಪನಾ ಒಂದು ಹೋಟೆಲ್ನ ಶುರು ಮಾಡಿ ತನ್ನ ಗಂಡನ ಜೊತೆ ತುಂಬಾ ಸಂತೋಷವಾಗಿ ಬಾಳ್ತಾ ಇದ್ಲು. ಒಂದೂರಲ್ಲಿ ರುದ್ರಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ಮಹಾಶಿವನ ದೊಡ್ಡ ಭಕ್ತನಾಗಿದ್ದ. ಅವನ ಮನೆಯಲ್ಲಿರುವ ಲಿಂಗಕ್ಕೆ ಪ್ರತಿದಿನ ಪೂಜೆ ಮಾಡ್ತಿದ್ದ. ಅದು ಮಾತ್ರವಲ್ಲದೆ ಅವನ ಮನೆಯ ಪಕ್ಕದಲ್ಲೇ ಇರುವ ಶಿವಾಲಯಕ್ಕೆ ಹೋಗಿ ಪ್ರತಿದಿನ ಬೆಳಗ್ಗೆ ಆ ಶಿವಾಲಯವನ್ನ ಅವನೇ ಅವನ ಕೈಯಾರೆ ಸ್ವಚ್ಛ ಮಾಡಿ ಆಮೇಲೆ ದೀಪ ಇಟ್ಟು ಆ ಶಿವಲಿಂಗಕ್ಕೆ ಪೂಜೆಯನ್ನು ಮಾಡ್ತಾ ಇದ್ದ. ಆ ಊರಿನ ಪ್ರಜೆಗಳಿಗೆ ಭಕ್ತಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಹೇಗಾದ್ರೂ ಮಾಡಿ ಅವ್ರೆಲ್ಲರ ಮನಸ್ಸಲ್ಲೂ ಭಕ್ತಿನ ನಾವು ಉಂಟು ಮಾಡ್ಬೇಕು ಅಂತ ರುದ್ರಯ್ಯನೂ ಅಂದ್ಕೊಳ್ತಿದ್ದ.
ಈ ಊರಿನ ಜನಗಳು ಯಾವಾಗಲೂ ಹಣಕ್ಕೆ ಮುಖ್ಯ ಸ್ಥಾನ ಕೊಡ್ತಿದ್ದಾರೆ. ನಾನು ಪುರೋಹಿತರು ಬಿಟ್ಟರೆ ಬೇರೆ ಯಾರೂ ಈ ದೇವಸ್ಥಾನಕ್ಕೆ ಬರೋದಿಲ್ಲ. ಹೇಗಾದರೂ ಊರಿನ ಜನರ ಮನಸ್ಸಿನಲ್ಲಿ ಭಕ್ತಿಯನ್ನು ತುಂಬಿ ಎಲ್ಲರನ್ನೂ ದೇವಸ್ಥಾನಕ್ಕೆ ಬರುವ ಥರ ಮಾಡಿ ದೇವರಿಗೆ ಪೂಜೆ ಮಾಡಿಸ್ಬೇಕು. ಹೌದು ರುದ್ರಯ್ಯ, ನೀನು ಹೇಳಿದ್ದು ನಿಜನೇ. ನಾವೆಲ್ಲರೂ ಚೆನ್ನಾಗಿರಬೇಕು ಅಂದರೆ ಖಂಡಿತವಾಗಿ ಶಿವನಿಗೆ ಪೂಜೆ ಮಾಡಬೇಕು. ಈ ವಿಷಯ ಊರಿನ ಜನಗಳಿಗೆ ಹೇಗೆ ತಿಳಿತದೋ ಏನೋ.
ಹಾಗೆ ರುದ್ರಯ್ಯ ಹಾಗೂ ದೇವಸ್ಥಾನದ ಪೂಜಾರಿ ಮಾತಾಡ್ತಿದ್ರು. ಆವಾಗ ಒಬ್ಬ ಚಿಕ್ಕ ಹುಡುಗ ಜೋರಾಗಿ ಅಳ್ತಾ ಇದ್ದ. ಅವನ ತಾಯಿ ಅವನನ್ನ ಸಿಕ್ಕಾಪಟ್ಟೆ ಹೊಡಿತಾ ಇದ್ರು. ಅದನ್ನು ನೋಡಿ ರುದ್ರಯ್ಯ ಆಕೆಯ ಬಳಿ ಹೋಗಿ ಈ ರೀತಿ ಹೇಳ್ದ.
ಯಾಕಮ್ಮ ಈ ಮಗುವಿಗೆ ಹೀಗೆ ಹೊಡಿತಾ ಇದ್ದೀರಾ?
ಇವನು ನನ್ ಮಗ, ಸ್ಕೂಲಿಗೆ ಹೋಗಕ್ ಕೇಳಿದ್ರೆ ಹೋಗ್ತಾ ಇಲ್ಲ, ಅದಕ್ಕೇನೆ ಹೊಡಿತಾ ಇದ್ದೀನಿ.
ಹಾಗೆ ಹೊಡೆಯೋದ್ರಿಂದ ಮಕ್ಕಳು ಹೇಳಿದ ಮಾತು ಕೇಳ್ತಾರ ಏನೋ? ಮೊದಲು ಅವನ ಜೊತೆ ಏನು ತೊಂದರೆ ಅಂತ ಕೇಳಿ.
ಹಾಗಂತ ರುದ್ರಯ್ಯ ಆ ಹುಡುಗನನ್ನ ಅವನ ಹತ್ರ ಕರ್ದ.
ಏನಾಯ್ತಪ್ಪ, ಯಾಕೆ ಶಾಲೆಗೆ ಹೋಗದೆ ಅಳುತ್ತಾ ಇದ್ಯಾ? ಶಾಲೆ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿದಿನ ಅಷ್ಟು ದೂರ ನಡ್ಕೊಂಡು ಹೋಗಿ ಬರಲಿಕ್ಕೆ ನನಗೆ ತುಂಬ ಕಷ್ಟ ಆಗ್ತಾ ಇದೆ. ನನಗೆ ಕಾಲೆಲ್ಲ ನೋವಾಗ್ತಾ ಇದೆ. ಅದ್ರ ಬದಲು ಮನೇಲೇ ಇದ್ದು ಏನಾದರೂ ಕೆಲಸ ಮಾಡ್ಬೋದಲ್ವಾ? ಅಯ್ಯೋ, ಇವನು ಇಷ್ಟು ಸಣ್ಣ ಹುಡುಗ, ಅವನಿಂದ ಅಷ್ಟು ದೂರ ಹೇಗೆ ನಡೆಯೋಕ್ಕಾಗುತ್ತೆ? ಅದರಿಂದನೇ ಅವನಿಗೆ ಓದಲಿಕ್ಕೆ ಇಷ್ಟನೇ ಇಲ್ಲ. ಹೇಗಾದರೂ ನಮ್ಮ ಊರಲ್ಲಿ ಒಂದು ಶಾಲೆಯನ್ನು ಕಟ್ಟಬೇಕು ರುದ್ರಯ್ಯ. ಅದಕ್ಕೆ ಯಾರು ಹಣ ಕೊಟ್ಟು ಸಹಾಯ ಮಾಡ್ತಾರೆ? ಪುರೋಹಿತರೇ, ನಮಗೆ ಆ ಶಿವನೇ ಸಹಾಯ ಮಾಡ್ತಾನೆ. ನಾನು ಇವಾಗಲೇ ಊರ ಜನಗಳನ್ನ ಕರೆದು ಇದ್ರ ಬಗ್ಗೆ ಮಾತಾಡ್ತೀನಿ.
ಹಾಗೆ ರುದ್ರಯ್ಯ ಆ ಊರಿನ ಪಂಚಾಯಿತಿಗೆ ಹೋದ. ಆ ಪಂಚಾಯಿತಿಗೆ ಊರಲ್ಲಿರುವ ಎಲ್ಲರನ್ನೂ ಅವನು ಬರಕ್ ಹೇಳ್ದ.
ಈ ಊರಲ್ಲಿ ಯಾವ ಸೌಕರ್ಯನೂ ಇಲ್ಲ. ಎಲ್ಲಿ ನೋಡಿದ್ರೂ ಏನಾದರೂ ಒಂದು ಕಷ್ಟ. ನಮ್ಮ ಊರಲ್ಲಿ ಒಂದು ಶಾಲೆ ಕೂಡ ಇಲ್ಲ, ಅವಸರಕ್ಕೆ ಒಂದು ಆಸ್ಪತ್ರೆ ಕೂಡ ಇಲ್ಲ. ಇದೆಲ್ಲದಕ್ಕೆ ಕಾರಣ ಆ ದೇವರಿಗೆ ನಾವು ಪೂಜೆ ಮಾಡಿಲ್ಲಲ್ಲ, ಅದಕ್ಕೆ. ನಾವು ಯಾವಾಗಲೂ ಮನಸಾರೆ ಆ ದೇವರಿಗೆ ಪೂಜೆ ಮಾಡಿದ್ರೆ ನಮಗೆ ಯಾವ ಕಷ್ಟನೂ ಇರೋದಿಲ್ಲ.
ಈ ಕಾಲದಲ್ಲೂ ದೇವ್ರ ಬಗ್ಗೆ ಮಾತಾಡ್ತೀಯಲ್ಲಪ್ಪ. ಪೂಜೆ ಮಾಡಿದ್ರೆ ಈ ಊರಿಗೆ ಒಳ್ಳೇದ್ ನಡೆಯುತ್ತಾ? ಇದೆಲ್ಲ ನಂಬೋ ರೀತಿನ ಇದೆ?
ಒಂದು ವಾರ ಮಾತ್ರ ನಮ್ಮ ಊರಲ್ಲಿರುವ ಶಿವನ ದೇವಸ್ಥಾನಕ್ಕೆ ಭಕ್ತಿಯಿಂದ ಪೂಜೆ ಮಾಡುವ. ಅದರ ಮೇಲೇನೂ ನಮ್ಮ ಊರಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ಆದರೆ ನನ್ನ ಬಂದು ಕೇಳಿ.
ಹಾಗೆ ರುದ್ರಯ್ಯ ಹೇಳಿದ್ರಿಂದ ಆ ಊರಿನ ಪ್ರಜೆಗಳು ಎಲ್ಲರೂ ಶಿವಾಲಯದಲ್ಲಿ ಪೂಜೆ ಮಾಡಕ್ಕೆ ಸರಿ ಅಂತ ಒಪ್ಕೊಂಡ್ರು. ಅಲ್ಲಿವರೆಗೂ ಶಿವಾಲಯಕ್ಕೆ ಬರ್ದೇ ಇರುವ ಎಲ್ರೂ ಆ ದಿನದಿಂದ ಶಿವಾಲಯಕ್ಕೆ ಬರ್ತಾ ಇದ್ರು. ಎಲ್ರೂ ಸೇರಿ ಶಿವನ ದೇವಸ್ಥಾನವನ್ನ ಸ್ವಚ್ಛ ಮಾಡಿ ಅವರಿಂದ ಆದಷ್ಟು ದೀಪ ಕತ್ತಿಸಿ ಅಲ್ಲಿ ಪೂಜೆಗಳನ್ನ ಮಾಡ್ತಾ ಇದ್ರು. ಹೀಗೆ ಒಂದ್ ವಾರನೂ ಆಯ್ತು. ಊರಿನ ಪ್ರಜೆಗಳು ಎಲ್ರೂ ರುದ್ರಯ್ಯನ ಹತ್ರ ಈ ರೀತಿ ಕೇಳಿದ್ರು.
ಏನಪ್ಪ ರುದ್ರಯ್ಯ, ಒಂದು ವಾರ ನಮ್ಮ ಶಿವನ ದೇವಸ್ಥಾನಕ್ಕೆ ಪೂಜೆ ಮಾಡ್ದೋ, ಏನಾದರೂ ಬದಲಾವಣೆ ಆಗುತ್ತೆ ಅಂತ ಹೇಳಿದೆ. ಏನಪ್ಪ, ಏನು ಬದಲಾವಣೆನೂ ಆಗಿಲ್ಲ? ಅಯ್ಯ, ದೇವರ ವಿಚಾರದಲ್ಲಿ ಅವಸರ ಪಡಬಾರ್ದು. ನೀವು ನಿಮ್ಮ ಕೆಲಸವನ್ನು ಸರಿಯಾಗಿ ಮಾಡಿದ್ದೀರಾ, ಅದರ ಮೇಲೆ ಆ ದೇವರಿಗೆ ಬಿಟ್ಟಿದ್ದು.
ಹಾಗೆ ರುದ್ರಯ್ಯ ಹೇಳಿದಾಗ ದೇವರ ಮೇಲೆ ನಂಬಿಕೆ ಇಟ್ಟು ಪ್ರತಿಫಲಕ್ಕೋಸ್ಕರ ಪ್ರಜೆಗಳು ಎಲ್ರೂ ಕಾಯ್ತಾ ಇದ್ರು. ಇದು ಹೀಗಿರುವಾಗ ಈ ಕಡೆ ರುದ್ರಯ್ಯ ಅವನ ಇಷ್ಟದೈವವಾದ ಶಿವಯ್ಯನ ಹತ್ರ ಬೇಡ್ಕೊಂಡ.
ಅಪ್ಪ ಶಿವ, ಕುದುರೆನ ನೀರು ತನಕ ಕರ್ಕೊಂಡೋಗ್ಬೋದು, ಆದರೆ ನೀರನ್ನು ಕುಡಿಸ್ಲಿಕ್ಕಾಗಲ್ಲ. ಅದೇ ಥರನೇ ಇವ್ರನ್ನೆಲ್ಲ ದೇವಸ್ಥಾನ ತನಕ ಕರ್ಕೊಂಬಂದಿದ್ದೀನಿ, ಆದರೆ ಇವರ ಬಳಿ ಭಕ್ತಿನ ತುಂಬಿಸ್ಲಿಕ್ಕಾಯ್ತಾ ಇಲ್ಲ. ನೀವೇ ಅವರ ಮನಸ್ಸಲ್ಲಿ ಬಂದಿರುವ ಸ್ವಲ್ಪ ಭಕ್ತಿಯನ್ನು ನಿಮ್ಮ ಶಕ್ತಿಯಿಂದ, ಕರುಣೆಯಿಂದ ಅದನ್ನು ತುಂಬಿಸಬೇಕು ಸ್ವಾಮಿ.
ಹಾಗೆ ಹೇಳಿ ರುದ್ರಯ್ಯ ಶಿವಾಲಯದಿಂದ ಹೊರಗಡೆ ಬಂದ. ಇದೆಲ್ಲವನ್ನು ವೈಕುಂಠದಲ್ಲಿದ್ದ ಶ್ರೀ ವೆಂಕಟೇಶ್ವರ ಸ್ವಾಮಿ ನೋಡ್ತಿದ್ರು.
ಇವನ ಕಷ್ಟವನ್ನು ನೋಡಿದರೆ ನನಗೆ ಸಂಕಟವಾಗ್ತಾ ಇದೆ. ಅವನಿಗೋಸ್ಕರ ಅವನು ಏನೂ ಬೇಡಿಕೊಳ್ಳದೆ ಊರಿನ ಜನಗೋಸ್ಕರ ಬೇಡುತ್ತಿದ್ದಾನೆ. ಅವರೊಳಗೆ ಭಕ್ತಿ ಜಾಸ್ತಿ ಆಗಬೇಕು ಅಂತ ಬೇಡುತ್ತಿದ್ದಾನೆ. ಇವನ ಕೋರಿಕೆಯನ್ನು ನಾನು ಈಡೇರಿಸಲೇಬೇಕು.
ಹಾಗೆ ವೆಂಕಟೇಶ್ವರ ಸ್ವಾಮಿ ಭೂಲೋಕಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡ್ರು. ಆ ಸಮಯದಲ್ಲಿ ಅಲ್ಲಿಗೆ ಬಂದ ನಾರದರು ಸ್ವಾಮಿಯ ಹತ್ರ ಈ ರೀತಿ ಹೇಳಿದ್ರು.
ನಾರಾಯಣ ನಾರಾಯಣ ಸ್ವಾಮಿ, ಇದು ಸರಿಯಾಗಿದೆಯೇ? ಅವನು ಪರಮಶಿವನ ಭಕ್ತ ಸ್ವಾಮಿ. ಅವನ ಕೋರಿಕೆಯನ್ನು ನೆರವೇರಿಸಲು ನೀವು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ? ಅವನು ನಿಮ್ಮ ಜೊತೆ ಯಾವ ಸಹಾಯನೂ ಕೇಳಲಿಲ್ಲ ತಾನೇ? ಹರೇ, ಶಿವನಿಗೂ ನನಗೂ ಭೇದ ಭಾವ ಏನೂ ಇಲ್ಲ. ನನ್ನನ್ನು ಕರೆದರೆ ಏನು, ಶಿವನನ್ನು ಕರೆದರೆ ಏನು? ಈಗ ನನಗಿರುವ ಒಂದೇ ಯೋಚನೆ, ಮಕ್ಕಳಿಗೆ ಶಿವನ ಮೇಲೆ ಭಕ್ತಿಯನ್ನು ತುಂಬಬೇಕು. ಅದರಿಂದಾನೇ ಅವರ ಬೇಡಿಕೆಯನ್ನು ಈಡೇರಿಸಲು ನಾನೇ ಹೋಗ್ತಿದ್ದೀನಿ.
ಹಾಗೆ ವೆಂಕಟೇಶ್ವರ ಸ್ವಾಮಿ ಶಿವಾಲಯದೊಳಗಡೆ ಹೋಗಿ ಸುಮಾರು ಚಿನ್ನದ ಒಡವೆಗಳನ್ನ ಅಲ್ಲಿಟ್ಟು ಅಲ್ಲಿಂದ ಮಾಯವಾದ್ರು. ಆಮೇಲೆ ಮರುದಿನ ಬೆಳಗ್ಗೆ ದೇವಸ್ಥಾನಕ್ಕೆ ಬಂದ ಪೂಜಾರಿ ಅಷ್ಟು ಚಿನ್ನದ ಒಡವೆಗಳು ಅಲ್ಲಿರೋದನ್ನ ನೋಡಿ ಊರಿನ ಪ್ರಜೆಗಳ ಹತ್ರ ಆ ವಿಷಯನ ಹೋಗಿ ಹೇಳಿದ್ರು.
ರುದ್ರಯ್ಯ, ನೀನು ಹೇಳ್ದಾಗ ನಾನು ಏನೋ ತಿಳ್ಕೊಂಡೆ. ಪೂಜೆಯಲ್ಲೂ ಭಕ್ತಿಯಲ್ಲೂ ಇಷ್ಟೊಂದು ಶಕ್ತಿ ಇದೆ ಅಂತ ನನಗಿವಾಗಲೇ ಗೊತ್ತಾಗಿದ್ದು. ಮತ್ತೆ ಆ ಶಿವನ ಬಗ್ಗೆ ಏನು ತಿಳ್ಕೊಂಡಿದ್ದೀರಾ? ನಾವು ಮನಸಾರೆ ಬೇಡಿಕೊಂಡ್ರೆ ಸಾಕು, ನಮ್ಮ ಭಕ್ತಿಯನ್ನು ಅವರು ಮೆಚ್ಚೇ ಮೆಚ್ಚುತ್ತಾರೆ. ನಾವು ಎಲ್ಲರೂ ಆ ಶಿವನಿಗೆ ಧನ್ಯವಾದ ಹೇಳಬೇಕು ಅಂತ ಇದ್ದೀವಿ. ಅದಕ್ಕೆ ನಾವೇನು ಮಾಡಬೇಕಪ್ಪ? ನೀವು ಏನು ಚಿಂತೆ ಮಾಡಬೇಡಿ. ನಾಳೆ ಶಿವರಾತ್ರಿ. ನಾವು ಶಿವರಾತ್ರಿ ಹಬ್ಬವನ್ನು ಚೆನ್ನಾಗಿ ಆಚರಿಸೋಣ. ಹಾಗೆ ನಾವು ಆ ಶಿವನಿಗೆ ನಮ್ಮ ಧನ್ಯವಾದಗಳನ್ನು ತಿಳಿಸೋಣ.
ಹಾಗೆ ರುದ್ರಯ್ಯ ಹೇಳಿದ್ರಿಂದ ಊರಿನವರು ಎಲ್ರೂ ಶಿವರಾತ್ರಿ ಹಬ್ಬನ ಏರ್ಪಾಡು ಮಾಡ್ಬೇಕು ಅಂತ ಅಂದ್ಕೊಂಡ್ರು. ಹಲವಾರು ವರ್ಷಗಳ ನಂತರ ಆ ದೇವಸ್ಥಾನದಲ್ಲಿ ನಡೆಯುವ ಶಿವರಾತ್ರಿ ಹಬ್ಬ ಅನ್ನೋದ್ರಿಂದ ಎಲ್ರೂ ಅವರಿಂದ ಆದಷ್ಟು ಕೆಲ್ಸಗಳನ್ನ ಮಾಡ್ತಾ ಇದ್ರು. ಹಾಗೆ ಊರಿನವರು ಶಿವರಾತ್ರಿಗೆ ಮಾಡ್ತಾ ಇದ್ದ ಏರ್ಪಾಡನ್ನ ನೋಡಿ ವೆಂಕಟೇಶ್ವರ ಸ್ವಾಮಿ ಈ ರೀತಿ ಹೇಳಿದ್ರು.
ಅವರು ಮಾಡೋದನ್ನು ನೋಡಿದ್ರೆ ನನಗೂ ಕೂಡ ಆಸಕ್ತಿ ಬರ್ತಾ ಇದೆ. ನನಗೂ ಅವರ ಜೊತೆ ಸೇರಿ ಶಿವರಾತ್ರಿ ಹಬ್ಬವನ್ನು ಮಾಡಬೇಕು ಅನಿಸುತ್ತೆ.
ಹಾಗೆ ವೆಂಕಟೇಶ್ವರ ಸ್ವಾಮಿ ವೈಕುಂಠದಿಂದ ಭೂಲೋಕಕ್ಕೆ ಬಂದ್ರು. ಅವರ ವೇಷವನ್ನ ಬದಲಾಯಿಸ್ಕೊಂಡು ಸಾಧಾರಣ ಮನುಷ್ಯನ ರೂಪಕ್ಕೆ ಬದಲಾಗಿ ಅದೇ ರೂಪದಲ್ಲಿ ಅವರು ಅಲ್ಲಿಂದ ಊರೊಳಗಡೆ ಹೋದ್ರು.
ಯಾರಪ್ಪ ನೀನು? ನಿನ್ನ ಇದುವರೆಗೆ ಇಲ್ಲಿ ನೋಡಲೇ ಇಲ್ವಲ್ಲ? ನನ್ನ ಹೆಸರು ವೆಂಕಯ್ಯ. ನನ್ನ ಊರು ವೈಕುಂಠಾಪುರಂ. ಈ ಊರಲ್ಲಿ ಮೊದಲ ಸಲ ಶಿವರಾತ್ರಿ ಪೂಜೆಯನ್ನು ಮಾಡ್ತಾರೆ ಅನ್ನೋ ವಿಚಾರ ಗೊತ್ತಾಯಿತು. ಅದರಿಂದನೇ ನಾನೂ ಬಂದಿದ್ದೀನಿ. ನನಗೂ ಏನಾದರೆ ಕೆಲಸ ಕೊಡಿ, ನಾನು ಈ ಪೂಜೆಯಲ್ಲಿ ಇರಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಸರಿ, ದೇವರ ಕೆಲಸದಲ್ಲಿ ಯಾರು ಬೇಕಾದರೆ ಪಾಲ್ಗೊಳ್ಬೋದು.
ಹಾಗೆ ವೆಂಕಯ್ಯ ಕೂಡ ಶಿವರಾತ್ರಿ ಹಬ್ಬಕ್ಕೋಸ್ಕರ ಎಲ್ಲ ಕೆಲ್ಸಾನು ಮಾಡ್ತಾ ಇದ್ದ. ದೇವಸ್ಥಾನವನ್ನ ಹೂಗಳಿಂದ ಅಲಂಕಾರ ಮಾಡಿದ್ರು. ಊರಿನವರು ಎಲ್ರೂ ಶಿವಲಿಂಗಕ್ಕೆ ಅಭಿಷೇಕ ಮಾಡಕ್ಕೆ ಬೇಕಾಗಿರುವ ಪವಿತ್ರವಾದ ಜಲವನ್ನ ಕಷ್ಟಪಟ್ಟು ತಗೊಂಡ್ ಬಂದಿಟ್ಟಿದ್ರು. ಹಾಗೆ ಶಿವರಾತ್ರಿ ಹಬ್ಬಕ್ಕೆ ಬೇಕಾಗಿರುವ ಎಲ್ಲ ಏರ್ಪಾಡುಗಳನ್ನ ಮಾಡಿ ಮುಗಿಸಿದ್ರು. ಕೊನೆಗೆ ಶಿವರಾತ್ರಿ ದಿನಾನೂ ಬಂತು.
ಮೊದಲು ನಾವು ಶಿವನಿಗೆ ಹಾಲು, ಬೆಣ್ಣೆ, ತುಪ್ಪ, ಪಂಚಾಮೃತದಲ್ಲಿ ಅಭಿಷೇಕ ಮಾಡಬೇಕು. ಇದರಲ್ಲಿ ಯಾರು ಬೇಕಾದರೂ ಪಾಲ್ಗೊಳ್ಬೋದು.
ಹಾಗೆ ವೆಂಕಯ್ಯ ಕೂಡ ಊರಿನವರ ಮುಂದ್ಗಡೆ ಶಿವಲಿಂಗಕ್ಕೆ ಅಭಿಷೇಕ ಮಾಡ್ದ. ಆಮೇಲೆ ರುದ್ರಯ್ಯ ಶಿವಲಿಂಗವನ್ನು ಹೂಗಳಿಂದ ಅಲಂಕಾರ ಮಾಡ್ದ. ಆಮೇಲೆ ಆ ದೇವಸ್ಥಾನದ ಪೂಜಾರಿ ಶಿವಲಿಂಗಕ್ಕೆ ಮಂಗಳಹಾರತಿ ಮಾಡ್ತಿದ್ದ.
ಆಹಾ, ಪೂಜೆ ತುಂಬ ಬ್ರಹ್ಮಾಂಡವಾಗಿ ನಡೆಯಿತು. ಇದನ್ನು ನೋಡಲಿಕ್ಕೆ ನನ್ನ ಎರಡು ಕಣ್ಣು ಸಾಕಾಗಲ್ಲ.
ಹಾಗೆ ವೆಂಕಯ್ಯ ಸಂತೋಷ ಪಡ್ತಾ ಇದ್ದಾಗ ಶಿವಲಿಂಗದ ರೂಪದಲ್ಲಿದ್ದ ಶಿವಯ್ಯ ತಕ್ಷಣ ಪ್ರತ್ಯಕ್ಷವಾದ್ರು. ಹಾಗೆ ಶಿವಯ್ಯ ಅಲ್ಲಿ ಪ್ರತ್ಯಕ್ಷವಾದಾಗ ಸಾಧಾರಣ ವ್ಯಕ್ತಿಯ ರೂಪದಲ್ಲಿದ್ದ ವೆಂಕಟೇಶ್ವರ ಸ್ವಾಮಿ ಕೂಡ ಅವರ ನಿಜವಾದ ರೂಪಕ್ಕೆ ಬದಲಾದ್ರು. ಅವರಿಬ್ಬರನ್ನ ನೋಡಿ ಊರಿನವರು ಎಲ್ರೂ ತುಂಬಾ ಆಶ್ಚರ್ಯಪಟ್ರು.
ಈ ಮಕ್ಕಳೊಳಗೆ ಭಕ್ತಿ ಬರಲಿಕ್ಕೆ ನೀವೇ ಕಾರಣ. ನೀವು ಮಾಡಿದ ಸಹಾಯದಿಂದನೇ ಈ ಮಕ್ಕಳೊಳಗೆ ಭಕ್ತಿ ಬಂತು. ನಿಮಗೆ ತುಂಬ ಧನ್ಯವಾದಗಳು. ನಾನೇ ನಿಮಗೆ ಧನ್ಯವಾದ ಹೇಳಬೇಕು ಶಿವನೇ. ನನಗೆ ಈ ಪೂಜೆಯನ್ನು ನೋಡುವ ಭಾಗ್ಯವನ್ನು ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಹಾಗೆ ಶಿವಯ್ಯ, ವೆಂಕಟೇಶ್ವರ ಸ್ವಾಮಿ ಇಬ್ರು ಆ ಊರಿನವರನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ಆಮೇಲೆ ರುದ್ರಯ್ಯ ಸ್ವಾಮಿ ಕೊಟ್ಟ ಹಣವನ್ನು ಆ ಊರಿನ ಅಭಿವೃದ್ಧಿಗೆ ಉಪಯೋಗ ಮಾಡ್ದ.